ನಮಸ್ಕಾರ ಸರ್.
ಸರ್ ನಮಸ್ತೆ, ಚೆನ್ನಾಗಿದ್ದೀರಾ ಸರ್?
ಹಾಂ ಸರ್, ನಾವು ಚೆನ್ನಾಗಿದ್ದೀವಿ. ಸೊ ನೀವು ಒಂದು ಬಟ್ಟೆ ಬಿಸ್ನೆಸ್ ಏನೋ ಮಾಡ್ತೀರಾ ಅಂತ ಹೇಳಿದ್ರು.
ಹಾ ಸರ್. ಹಾ ಹೌದು ಸರ್, ಹೌದೌದೌದು, ಬಟ್ಟೆ ಬಿಸ್ನೆಸ್ ಮಾಡ್ತೀವಿ ಸರ್.
ಸೊ ಹೇಗಿದೆ ಈಗ ಬಿಸ್ನೆಸ್ ಎಲ್ಲ ಹೆಂಗೆ ನಡೀತಾ ಇದೆ?
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಸೂಪರ್ ಸೂಪರ್. ಹೇಳಿ, ಮೊದಲೇನು ತೊಂದರೆ ಇತ್ತು, ರಮೇಶ್ ಅವ್ರು ಏನು ಅದಕ್ಕೆ ಪರಿಹಾರ ಕೊಟ್ಟರು?
ಹಾ ಸರ್. ಸರ್ ನಮ್ಗೆ ಅಂದ್ರೆ ಈ ಬಿಸ್ನೆಸ್ ಎಲ್ಲ ಲಾಸ್ ಆಗಿತ್ತು ಸರ್. ಬಿಸ್ನೆಸ್ ಎಲ್ಲ ಲಾಸ್ ಆಗಿತ್ತು, ಬಟ್ಟೆ ವ್ಯಾಪಾರ ಏನೂ ಇರಲಿಲ್ಲ.
ಹಾಂ ಹಾಂ ಹಾಂ.
ನಾವೇನು ಬಟ್ಟೆ ತಂದಿದ್ದೀವೋ ಎಲ್ಲ ಹಂಗೆ ಸ್ಟಾಕ್ ಆಗಿ ಉಳಿದ್ಬಿಟ್ಟಿತ್ತು.
ಹ್ಞೂ
ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಹಾಕಿದ ತಕ್ಷಣ ಒಂದ್ ಸ್ವಲ್ಪ ರನ್ ಆಗ್ತಾ ಇತ್ತು, ಆಮೇಲೆ ಕಂಪ್ಲೀಟ್ ಆಗಿ ಸ್ಟಾಪ್ ಆಗ್ಬಿಟ್ಟಿತ್ತು ಸರ್.
ಹ್ಞೂ ಹ್ಞೂ
ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿತ್ತು. ಆಮೇಲೆ ಏನ್ ಮಾಡೋದು ಅಂತ ಅನ್ಕೊಂಡಾಗ ಇದೇ ಅಂದ್ರೆ ಯೂಟ್ಯೂಬ್ ನೋಡ್ತಾ ಇದ್ದಾಗ ಸರ್ ಒಂದು ಇದು ನೋಡಿದೀವಿ, ನಿಮ್ ಚಾನೆಲ್ ನ ನೋಡಿದೀವಿ ಸರ್.
ಹ್ಞೂ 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 ಹ್ಞೂ
ಅವಾಗ ನಿಮ್ ಚಾನೆಲ್ ನೋಡಿದ ತಕ್ಷಣ ಸರ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದೀವಿ.
ಹ್ಞೂ
ಸರ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಸರ್ ಒಂದ್ ಸ್ವಲ್ಪ ಸಜೆಷನ್ ಕೊಟ್ರು ನಮ್ಗೆ, ಈ ತರ ಮಾಡಿ ಹೀಗೆ ಅಂತ.
ಹ್ಞೂ ಹ್ಞೂ
ಫಸ್ಟ್ ನಮ್ಗೆ ಪ್ರೆಡಿಕ್ಷನ್ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರೆಡಿಕ್ಷನ್ ಮಾಡಿದ್ಮೇಲೆ ನಮ್ದು ಸಣ್ಣ ಪುಟ್ಟ ಈ ದೋಷಗಳು ಇರ್ತಾವಲ್ವಾ ಅವೆಲ್ಲ ಹೇಳಿದ್ರು.
ಹ್ಞೂ
ಸಣ್ಣ ಪುಟ್ಟದನ್ನ ಕ್ಲಿಯರ್ ಮಾಡ್ಕೊಂಡ್ಮೇಲೆ ಆಮೇಲೆ ಒಂದು ಈ ಬಿಸ್ನೆಸ್ಗೆ ಸರಿ ಈ ತರ ಆಗ್ತಾ ಇದೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಸರ್ ಲಾಸ್ ಆಗ್ತಾ ಇದೆ, ಮೊದಲು ಮುಂಚೆ ಚೆನ್ನಾಗಿತ್ತು, ಇವಾಗ ಲಾಸ್ ಆಗ್ತಾ ಇದೆ ಅಂತ ಹೇಳಿದ ತಕ್ಷಣ ಒಂದು ಬಿಸಿನೆಸ್ ಕಿಟ್ ಕೊಟ್ರು ಸರ್ ನಮ್ಗೆ.
ಅಂದರೆ ನೀವು ಫಸ್ಟ್ ಬಿಸ್ನೆಸ್ಗೋಸ್ಕರ ಸಂಪರ್ಕ ಮಾಡಿಲ್ಲ, ಬೇರೆ ಏನೋ ಸಮಸ್ಯೆಗೆ ನೀವು ಸಂಪರ್ಕ ಮಾಡಿರೋದು?
ಇಲ್ಲ ಸರ್, ಬಿಸ್ನೆಸ್ಗೋಸ್ಕರನೇ ಸಂಪರ್ಕ ಮಾಡಿದ್ದು. ಆದ್ರೆ ಅವರು ಮೊದಲು ಮುಂಚೆ ನಮ್ಮಲ್ಲಿರೋದನ್ನ ಕೆಲವೊಂದು ನಿಮ್ಮಲ್ಲಿ ಸಮಸ್ಯೆ ಇದೆ ಅಂತ ಪ್ರಿಡಿಕ್ಷನ್ ಮಾಡಿದಾಗ ನಿಮ್ಮಲ್ಲಿ ಫಸ್ಟ್ ಸಮಸ್ಯೆ ಇದೆ, ಅದನ್ನ ನೀವು ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹಾಂ ಹಾಂ.
ಫಸ್ಟ್ ನಾವು ಅದನ್ನ ಸಾಲ್ವ್ ಮಾಡ್ಕೊಂಡ್ವಿ ಸರ್.
ಹ್ಞೂ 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 ಹ್ಞೂ
ಅಂದ್ರೆ ಅವರು ಹೇಳಿದ್ರು ನಮ್ಗೆ, ಅಂದ್ರೆ ಮುಂಚೆ ಒಂದ್ ಸ್ವಲ್ಪ ಈ ತರದ್ದು ಏನೋ ದೋಷಗಳಿದೆ ಅವೆಲ್ಲ ನೀವು ಇದ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ದೋಷಗಳನ್ನ ಕ್ಲಿಯರ್ ಮಾಡ್ಕೊಂಡ್ಮೇಲೆ ಸರ್ ಆಮೇಲೆ ಬಿಸ್ನೆಸ್ ಅಂತ ಹೇಳಿದ ತಕ್ಷಣ ಒಂದು ಬಿಸಿನೆಸ್ ಕಿಟ್ ಕೊಟ್ರು ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ.
ಆ ಬಿಸಿನೆಸ್ ಕಿಟ್ ಕೊಟ್ಟ ತಕ್ಷಣ ಕಂಪ್ಲೀಟ್ ಆಗಿ ಅಂದ್ರೆ ಟೋಟಲಿ ಬಿಸ್ನೆಸ್ ಎಲ್ಲ ಈಗ ಗ್ರೋತ್ ಆಗ್ತಾ ಇದೆ.
ಸೂಪರ್.
ಹಾ ಸರ್.
ಸೊ ಎಷ್ಟು ದಿವಸ ಗ್ಯಾಪ್ ಸರ್ ಈಗ ನೀವು ಲಾಸ್ ಆಗಿತ್ತು, business development ಇರಲಿಲ್ಲ ಅಂದ್ರಲ್ಲ, ಎಷ್ಟು ತಿಂಗಳುಗಳು ಈ ಥರ ಒಂದು ಲಾಸಲ್ಲಿ ಜೀವನ ಇತ್ತು ಬಿಸ್ನೆಸ್ಸು?
ಅದಾದ ಹಾ ಸರ್. ಸರ್ ಒಂದು 6 ಮಂತ್ ವರೆಗೂ ಕಂಪ್ಲೀಟ್ ಆಗಿ ಲಾಸ್ ಆಗಿದ್ದೀವಿ ನಾವು. 6 ಮಂತ್ ವರೆಗೂ day by day day by day ಹಂಗೆ ಡಿಕ್ರೀಸ್ ಆಗ್ತಾ ಬರ್ತಾ ಇತ್ತು,
ಸೊ ಡೌನ್ ಆಗ್ತಾ ಇತ್ತು.
ಡೌನ್ ಆಗ್ತಾ ಇತ್ತು, ಡೌನ್ ಆಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ.
ನಾವು ಆಮೇಲೆ ನಮ್ಗೆ ಯಾಕೋ ಈ ತರ ಆಗ್ತಾ ಇದೆ ಅಲ್ಲ ಅಂದ್ರೆ ಸರ್, ಈಗ ಸಮ್ ಟೈಮ್ ಏನಿರುತ್ತೆ ಸೀಸನ್ ವೈಸ್ ಇರುತ್ತೆ.
ಹೌದು.
ಸೀಸನ್ ಈ ತರ ಆಗ್ತಾ ಇದೆ ಅಲ್ಲ, ಕಂಟಿನ್ಯೂ ಇದು 6 ತಿಂಗಳಾದ ತಕ್ಷಣ ಯಾರಿಗಾದ್ರು ಡೌಟ್ ಸ್ಟಾರ್ಟ್ ಆಗುತ್ತಲ್ಲ ಸರ್,
ಸೊ ಒಂದು ತಿಂಗಳಲ್ಲಿ ಕಮ್ಮಿ ಆದರೂ ನೆಕ್ಸ್ಟ್ ತಿಂಗಳಲ್ಲಿ ಪಿಕಪ್ ಆಗಿಬಿಡುತ್ತೆ.
ಪಿಕಪ್ ಆಗ್ಬಿಡುತ್ತೆ. ಅದು ಅಲ್ಲ ನಮ್ಗೆ ಕಂಟಿನ್ಯೂ ಆಗಿ 6 ಮಂತ್ ಇಂದ ಹಂಗೆ ಆಗ್ತಾ ಇತ್ತು.
ಹ್ಞೂ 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 ಹ್ಞೂ
ನಮ್ಗೆ ಅವಾಗ ಡೌಟ್ ಬರಕ್ ಸ್ಟಾರ್ಟ್ ಆಯ್ತು ಸರ್, ಯಾಕೆ ಈ ತರ ಆಗ್ತಾ ಇದೆ ಅಂತ. ಆಮೇಲೆ ನಾವು ಸರಿ ಕಾಂಟ್ಯಾಕ್ಟ್ ಮಾಡಿದಾಗ ಸರ್ ನಮ್ದೆಲ್ಲ ಪ್ರಿಡಿಕ್ಷನ್ ಮಾಡಿದ್ರು, ನಮ್ ದೋಷಗಳನ್ನೆಲ್ಲ ಪರಿಹಾರ ಮಾಡಿದ್ರು.
ಹ್ಞೂ ಹ್ಞೂ
ಅದಾದ್ಮೇಲೆ ಸರ್ ಬಿಸ್ನೆಸ್ ಬಗ್ಗೆ ಈ ತರದ್ದು ಅಂತ ಹೇಳಿದಾಗ ಓಕೆ ನಾನು ಅದನ್ನ ಒಂದು vastu ಕಿಟ್ ಕಳಿಸ್ತೀನಿ, ಅದನ್ನ ಇದು ಮಾಡ್ಕೊಳ್ಳಿ ಅಂದ್ರು. ಅದನ್ನ ಒಂದ್ ಸ್ವಲ್ಪ vastu ಕಿಟ್ ಕೊಟ್ರು ಸರ್.
ಹ್ಞೂ ಹ್ಞೂ ಹ್ಞೂ.
ಅದನ್ನ vastu ಕಿಟ್ಗೆ ನಾವು ಡೈಲಿ ಶಾಪಿಗೆ ಬಂದ ತಕ್ಷಣ ಫಸ್ಟ್ ಪೂಜೆ ಮಾಡೋದೇ ಅದೇ ಸರ್. ನಾವು ಆ ಫ್ರೇಮ್ ನ ನಮ್ಮ ಶಾಪಲ್ಲಿ ಹಾಕಿದೀವಿ.
ಓಕೆ. ಹ್ಞೂ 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 ಹ್ಞೂ
ಫಸ್ಟ್ ನಾವು ಅದನ್ನೇ ಪೂಜೆ ಮಾಡೋದು. ಪೂಜೆ ಮಾಡಿದ್ಮೇಲೆ ಮುಂದಿನ ನಮ್ಮೆಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡೋದು.
ಸೊ 6 ತಿಂಗಳಿಗೆ ಲಾಸಲ್ಲಿ ಬಂದಿದ್ದು vastu ಕಿಟ್ ತೊಗೊಂಡು ಇದ್ರದ್ದು ಏನು ಈಗ business kit ತೊಗೊಂಡಾದಮೇಲೆ ಆ ತಿಂಗಳಿಂದ ಏನಾದರೂ ನಿಮಗೆ ಚೇಂಜಸ್ ಯಾವ ಥರ ಅನಿಸಿದೆ, ಯಾವ ಥರ ಅನ್ನಿಸ್ತು?
ಅದಾದ್ಮೇಲೆ ಸರ್ ಚೇಂಜಸ್ ಏನಾಯ್ತು ಅಂದ್ರೆ, ಒಂದ್ 6 ಮಂತ್ ಇಂದ ಏನ್ ಇದಾಗ್ತಾ ಇತ್ತು, ಈಗ ಈ ಬಿಸ್ನೆಸ್ ತಗೊಂಡ್ಮೇಲೆ ನಮ್ಗೆ ಒಂಥರ 15 ಡೇಸ್ ಅಲ್ಲಿ ಮತ್ತೆ ಆಮೇಲೆ day by day day by day ಅದು ಜಾಸ್ತಿ ಆಗ್ತಾ ಬಂತು ಸರ್.
ಹ್ಞೂ ರೈಸ್ ಆಯಿತು.
ರೈಸ್ ಆಯ್ತು, ಮತ್ತೆ ರೈಸ್ ಆಗ್ತಾ ಬಂತು.
ಹ್ಞೂ ಹ್ಞೂ
ಮುಂಚೆ ನಮ್ಮ ವ್ಯಾಪಾರ ಏನಿತ್ತು ಅದಕ್ಕಿಂತನೂ ಜಾಸ್ತಿ ಆಯ್ತು ಇವಾಗ.
ಸೊ ಸ್ಟಾರ್ಟಿಂಗ್ ನೀವು ಹಾಕಿದಾಗ ಸ್ವಲ್ಪ ದಿವಸ ಬಿಸ್ನೆಸ್ ಏನು ನಡೀತೋ ಅದಕ್ಕಿಂತ ಚೆನ್ನಾಗಿ
ಏನ್ ನಡೀತಾ ಇತ್ತು ಅದಕ್ಕಿಂತನೂ ಜಾಸ್ತಿ ಇದೆ ಸರ್ ಇವಾಗ.
ಸೂಪರ್. ಯಾವ ಏರಿಯಾ ಸರ್ ಇರೋದು?
ಬನಶಂಕರಿ ಸರ್ ನಮ್ದು. ನಾವು ಅಂದ್ರೆ ಆಕ್ಚುಲಿ ಬಂದ್ಬಿಟ್ಟು ನಮ್ದು ಉತ್ತರ ಕರ್ನಾಟಕ ಸರ್.
ಬನಶಂಕರಿ. ಓಕೆ. ಏನೆಲ್ಲ ಒಂದು ಬಟ್ಟೆಗಳು ಯಾವ ಥರದ್ದು ಎಲ್ಲ ಲೇಡೀಸು ಜೆಂಟ್ಸು ಸೊ ಮಕ್ಕಳದು ಎಲ್ಲ?
ಉತ್ತರ ಕರ್ನಾಟಕ ಎಲ್ಲ ಸರ್, ಲೇಡೀಸು ಜೆಂಟ್ಸು ಮಕ್ಕಳದು ಎಲ್ಲ ಸರ್, ಟೋಟಲಿ ಎಲ್ಲ ಇದೆ ನಮ್ಮ ಹತ್ರ.
ಹಾಂ ಹಾಂ. ಸೊ ಟೋಟಲ್ ಫುಲ್ ಫ್ಯಾಮಿಲಿಗೆ ಸಂಬಂಧಪಟ್ಟಂಗೆ ನೀವು ಶಾಪ್ ಇಟ್ಟಿದ್ದೀರಾ?
ಎಲ್ಲ ಶಾಪ್ ಇದೆ ಸರ್. ಇವಾಗ ನಮ್ಮ ಹತ್ರ ನಮ್ಮ ಶಾಪಲ್ಲಿ ಒಂದು 4 ಜನ ಕೆಲಸ ಮಾಡ್ತಾರೆ, 4 member ಕೆಲಸ ಮಾಡ್ತಾರೆ.
ಹ್ಞೂ, ಒಳ್ಳೇದಾಯಿತು sir. Name sir, shop name?
ಅಂದ್ರೆ ನಮ್ಮ ಶಾಪ್ ಸರ್ ಅಂದ್ರೆ ಬನಶಂಕರಿ ಏರಿಯಾದಲ್ಲಿದೆ, ಸೆಕೆಂಡ್ ಸ್ಟೇಜ್ ಅಲ್ಲಿ ಇದೆ ಸರ್ ನಮ್ದು.
ಹ್ಞೂ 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 ಹ್ಞೂ
ಶ್ರೀದೇವಿ ಟೆಕ್ಸ್ಟೈಲ್ ಅಂತ ಇದೆ ಸರ್ ನಮ್ದು.
Super super. ಯಾರಾದರೂ ನಮ್ಮ ವೀಕ್ಷಕರ ಆ ಸುತ್ತಮುತ್ತ ಇರೋರು ಅಲ್ಲಿಗೆ ಬರಲಿ ಅಂತ ನಾನು ಅಡ್ರೆಸ್ ಕೇಳಿದೆ.
ಬನ್ನಿ ಸರ್, ಬನ್ಲಿ. ಬನಶಂಕರಿ ಸೆಕೆಂಡ್ ಸ್ಟೇಜ್ ಥರ್ಡ್ ಬ್ಲಾಕ್ ಅಲ್ಲಿ ಇದೆ ಸರ್ ನಮ್ದು.
ಹ್ಞೂ ಹ್ಞೂ ಹ್ಞೂ
ಕಾರ್ನರ್ ಪ್ಲಾಟ್ ಅಲ್ಲಿ ಕಾರ್ನರ್ ಅಲ್ಲಿ ಇದೆ. ಯಾರ್ ಬೇಕಿದ್ರು ಬನ್ನಿ ಸರ್, ಕಳಿಸಿ, ಅವಶ್ಯವಾಗಿ ಕಳಿಸಿ ಸರ್.
ಓಕೆ. ಸೊ ಅಡ್ರೆಸ್ ಅದಕ್ಕೆ ಕೇಳಿದ್ದು. ಸೊ ಅಲ್ಲಿ ಅಕ್ಕಪಕ್ಕ ಇರೋರು ಬರ್ತಾರೆ.
ಹಾ ಸರ್, ಬರ್ಲಿ ಸರ್, ಬರ್ಲಿ ಬರ್ಲಿ, ಅವಶ್ಯವಾಗಿ ಬರ್ಲಿ ಸರ್. ಬಂದ್ರೆ ಇಲ್ಲಿ ಗೊತ್ತಾಗ್ಬಿಡುತ್ತೆ ಅವರು.
ಹ್ಞೂ
ಶ್ರೀದೇವಿ ಟೆಕ್ಸ್ಟೈಲ್ ಅಂತ ಬೋರ್ಡ್ ಇದೆ ಸರ್, ದೊಡ್ಡ ಬೋರ್ಡ್ ಇದೆ ನಮ್ದು.
ಸೂಪರ್. ಹ್ಞೂ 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 ಸೊ ಈಗ ಬೇರೆಯವ್ರಿಗೆ ಏನು ಹೇಳಕ್ಕೆ ಬಯಸ್ತೀರ ಸರ್?
ಹಾ ಸರ್, ಯಾರಾದ್ರೂ ಬರ್ಲಿ ಸರ್ ಅಲ್ಲಿ.
ಈ ಥರ ಏನೋ ಒಂದು ಲಾಸ್ ಆಗಿ ಬಿಸ್ನೆಸ್ ನಡೆಸ್ಕೊಂಡು ಸ್ವಲ್ಪ ಡಲ್ ಇರೋರಿಗೆ ಸೊ ಈ ಒಂದು ಬಿಸ್ನೆಸ್ ಕಿಟ್ಟು ಯಾವ ಥರ ಹೆಲ್ಪ್ ಆಗುತ್ತೆ ಅಂತ ನೀವು ಹೇಳಕ್ಕೆ ಬಯಸ್ತೀರಾ?
ಸರ್, ಡಲ್ ಇರೋರ್ಗೆ ಸರ್ ಯಾವ ತರ ಹೇಳ್ತೀನಿ ಅಂದ್ರೆ, ಸರ್ ಇಂದ ಸಜೆಷನ್ ತಗೋಬೇಕು. ಅವ್ರು ಏನ್ ಹೇಳ್ತಾರೋ ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ರೆ 100% ಆಗಿ ಇಂಪ್ರೂವ್ಮೆಂಟ್ ಆಗ್ತಾರೆ ಅಂತ ನಾನು ಭರವಸೆ ಕೊಡ್ತೀನಿ ಸರ್.
ಹ್ಞೂ
ಮತ್ತೆ ಅದ್ರ ಜೊತೆಗೆ ಏನ್ ಮಾಡಿದ್ರು ಅಂದ್ರೆ ಸರ್, ಇದ್ರ ಜೊತೆಗೆ ಮನೇಲೂ ಒಂದ್ ಸ್ವಲ್ಪ ಸಮಸ್ಯೆ ಇತ್ತು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲೂ ಅಂದ್ರೆ ಏನೋ ಒಂಥರ ಮನೇಲಿ ಶಾಂತಿ ಇರ್ಲಿಲ್ಲ ನಮ್ಗೆ, ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಇರ್ಲಿಲ್ಲ.
ಹ್ಞೂ
ಸರ್ಗೆ ಅದನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಸರ್ ಒಂದು VIP vastu kit ಅಂತ ಕಳಿಸ್ಕೊಟ್ರು ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅದು VIP vastu kit ಬಂದ್ಮೇಲೆ ಮನೇಲಿ ಇವಾಗ ಏನಂದ್ರೆ ಒಂಥರ ಸ್ವಲ್ಪ ಹ್ಯಾಪಿನೆಸ್ ಇದೆ ಮನೆಯಲ್ಲಿ.
ಓಕೆ ಓಕೆ ಹ್ಞೂ.
ಹ್ಯಾಪಿನೆಸ್ ಕ್ರಿಯೇಟ್ ಆಗಿದೆ, ಎಲ್ಲ ಒಳ್ಳೇದಾಗಿದೆ.
ಸೊ ಎರಡಿದೆ ಈಗ, ಒಂದು ಬಿಸ್ನೆಸ್ಗೆ ಒಂದು ಸಪ್ರೇಟ್ vastu ಕಿಟ್ಟು, ಮನೆಗೆ ಒಂದು ಸಪ್ರೇಟು, ಎರಡು ಕಡೆ ನಿಮಗೆ ಸೊ ಡೆವಲಪ್ಮೆಂಟಿಗೆ ಕೊಟ್ಟಿದ್ದಾರೆ.
ಹೌದು ಸರ್. ಮತ್ತೆ ಆಮೇಲೆ ನಮ್ಮಲ್ಲೂ ಕೆಲವೊಂದಿಷ್ಟು ಏನಿತ್ತು ಅಂದ್ರೆ ಸರ್, ಸಣ್ಣ ಪುಟ್ಟ ದೋಷಗಳಿತ್ತು.
ಹ್ಞೂ ಹ್ಞೂ
ಆ ದೋಷಕ್ಕೆ ಏನ್ ಮಾಡಿದ್ರು ಅಂದ್ರೆ ಸರ್ ನಮ್ಗೊಂದು ತಾಯ್ತ ಕೊಟ್ಟಿದ್ದಾರೆ.
ಹ್ಞೂ ತಾಯ್ತನೂ ಕೊಟ್ಟವರು. ಹ್ಞೂ
ತಾಯ್ತ ಕೊಟ್ಟಿದ್ದಾರೆ ಸರ್. ಆ ಫಸ್ಟ್ ಕೊಟ್ಟಿದ್ದು ಅವ್ರು ತಾಯ್ತನೇ ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ತಾಯ್ತ ಕೊಟ್ಟು ನಮ್ಮದೆಲ್ಲ ಅಂದ್ರೆ ಈ ತರ ಹೋಗಿ ಅಂದ್ರೆ ಒಂದ್ ಸ್ವಲ್ಪ ನವಗ್ರಹಗಳ ಪೂಜೆ ಹೇಳಿದ್ರು ಸರ್ ನಮ್ಗೆ.
ಹ್ಞೂ ಹ್ಞೂ
ಆ ನವಗ್ರಹಗಳದೆಲ್ಲ ಪೂಜೆ ಮಾಡ್ಕೊಂಡು ಇದಾದ್ಮೇಲೆ ಆಮೇಲೆ ಏನ್ ಮಾಡಿದ್ರು, ನೆಕ್ಸ್ಟ್ ಸ್ಟೆಪ್ ಬಿಸ್ನೆಸ್ ಬಗ್ಗೆ ಹೇಳಿದ್ರು, business kit ಕೊಟ್ರು ಸರ್ ನಮ್ಗೆ.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಲಾಸ್ಟ್ ಟೈಮ್ ಅಂದ್ರೆ ಮೋಸ್ಟ್ಲಿ ಆಗಸ್ಟ್ ಅಲ್ಲಿ ಏನೋ ತಗೊಂಡಿದ್ದೀನಿ sir, VIP vastu kit ತಗೊಂಡಿದ್ದೀನಿ ಆಗಸ್ಟ್ ಅಲ್ಲಿ.
ಓಕೆ. ಹ್ಞೂ ಹ್ಞೂ 3 ತಿಂಗಳಾಗಿ ಇದು ಮೂರನೇ ತಿಂಗಳು ರನ್ನಿಂಗು.
ಹಾ ಸರ್, ಇವಾಗ ಸರ್ ಇಂದ ಸರ್ ಇಲ್ಲ, ಅಂದ್ರೆ ಆಲ್ಮೋಸ್ಟ್ ನಾನೀಗ ಬಿಸಿನೆಸ್ ಕಿಟ್ ತಗೊಂಡು ತುಂಬಾ ದಿನ ಆಯ್ತು ಸರ್. ಬಿಸಿನೆಸ್ ಕಿಟ್ ತಗೊಂಡು ಮ್ಯಾಕ್ಸಿಮಮ್ ಒಂದು 5 ಮಂತ್ಸ್ ಆಯ್ತು ಅನ್ಸುತ್ತೆ ಸರ್ ಇವಾಗ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಹಾ ಸರ್, ಬಿಸಿನೆಸ್ ಕಿಟ್ ತಗೊಂಡು 5 ಮಂತ್ಸ್ ಆಯ್ತು. ಬಟ್ ಅದು ತಗೊಂಡ್ಮೇಲೆ ನನಗೆ ಡೇ ಬೈ ಡೇ ಅಂದ್ರೆ ತಗೊಂಡೊಂದು 2 ಮಂತ್ಸ್ ಅಲ್ಲಿ ನನಗೊಂದು ಅದರ ಬಗ್ಗೆ ರಿಸಲ್ಟ್ ಗೊತ್ತಾಗಿದೆ ಸರ್.
ಹ್ಞೂ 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 ಹ್ಞೂ
ಅದನ್ನ ತಗೊಂಡ್ಮೇಲೆ ಒಂದು 2 ಮಂತ್ಸ್ ಅಲ್ಲಿ ರಿಸಲ್ಟ್ ಗೊತ್ತಾಗಿದೆ.
ಹ್ಞೂ ತುಂಬ ಒಳ್ಳೆಯದಾಯಿತು, ತಮ್ಮ ಅನುಭವಗಳನ್ನ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡಿದ್ದೀರಾ. So ಯಾರೆಲ್ಲ ಒಂದರಷ್ಟು ಈ ಥರ ನಿಮ್ಮ ಥರ ಬಿಸ್ನೆಸ್ಗಳಲ್ಲಿ ಲಾಸ್ಗಳಾಗಿರ್ತಾರೆ ಅವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು.
Okay okay sir, okay. ಹಾಂ ಸರ್,
ಅವರು ಕೂಡ ಅವ್ರ ಬಿಸ್ನೆಸ್ಗಳನ್ನ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಒಂದು ದಾರಿ ಸಿಗ್ಬೋದು ಅಂತ ನಾವು ಕೇಳ್ಕೊತೀವಿ.
ಹಾಂ sir, okay okay sir, okay okay ಆಗ್ಲಿ ಸರ್. ಇನ್ನೂ ಹೆಚ್ಚು ಜನಕ್ಕೆ ಅವ್ರಿಗೆ ಕೇಳಿ, ಇನ್ನೂ ಹೆಚ್ಚು ಜನಕ್ಕೆ ಅನುಕೂಲ ಆಗ್ಲಿ ಅವರಿಂದ ಅಂತ ಕೇಳ್ಕೊತೀನಿ ನಾನು ಕೂಡ.
ಓಕೆ ಓಕೆ ಓಕೆ, ನಮಸ್ಕಾರ ಸರ್.
ಸರ್ ಅರವಿಂದ್ ಸರ್, ದಯವಿಟ್ಟು ಈ ಕಡೆ ಬಂದ್ರೆ ಬನ್ನಿ ಸರ್ ನೀವು.
ಖಂಡಿತ ನಿಮ್ಮ ಅಡ್ರೆಸ್ ಬೇರೆ ಹೇಳಿದ್ದೀರಲ್ಲ ಈಗ.
ಇವಾಗಂತೂ ನಿಮ್ಗೆ ಅಡ್ರೆಸ್ ಕೊಟ್ಟಿದ್ದೀನಿ. ಹಾ ಸರ್, ಅಡ್ರೆಸ್ ಹೇಳಿದೀನಿ, ದಯವಿಟ್ಟು ಈ ಕಡೆ ಬಂದ್ರೆ ಬನ್ನಿ ಸರ್, ಮೀಟ್ ಆಗೋಣ.
ಪಕ್ಕ ಬರ್ತೀವಿ, ಬಂದು ನಿಮ್ಮನ್ನು ಭೇಟಿ ಮಾಡ್ತೀವಿ ಸರ್.
ಸರಿ ಸರ್, ಸರಿ, okay sir, thank you sir.
okay, ನಮಸ್ಕಾರ. ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಸರ್.
ಸೊ ಚಿಕ್ಕದಾಗಿ ಹೇಳಿ ಇವ್ರ ಬಗ್ಗೆ ರಮೇಶ್ ಅವರೇ.
ಸರ್ ಏನಿಲ್ಲ, ಬಟ್ಟೆ ವ್ಯಾಪಾರ ಮಾಡ್ತಾಯಿದ್ರು. ಒಂದು 6 ಮಂತ್ ಏನು ವ್ಯಾಪಾರ ಇಲ್ದಿರ ಫುಲ್ ಝೀರೋ ಬ್ಯಾಲೆನ್ಸಿಗೆ ಬಂದ್ಬಿಟ್ಟಿದ್ರು ಸರ್.
ಹ್ಞೂ ಹ್ಞೂ
ಹಾಕಿದ ಬಂಡವಾಳ ಎಲ್ಲ ಫುಲ್ ಲಾಸು, ತುಂಬ ಕಷ್ಟಕ್ಕೆ ಸಿಕ್ಕಾಕೊಂಡು ಒದ್ದಾಡ್ಬಿಟ್ಟಿದ್ರು.
ಹ್ಞೂ
ನನ್ನ ಹತ್ರ ಬಂದಮೇಲೆ ನನಗೆ ಅಪ್ಪ ಅದೇ ನಮ್ಮ ಚಾನಲ್ ನೋಡಿನೇ ಬಂದರು.
ಹ್ಞೂ
ಸರ್ ಈ ಥರ ನಾವು ಎಲ್ಲ ಕಡೆ ಹೋಗಿದ್ವಿ, ಎಲ್ಲೂ ಪರಿಹಾರ ಸಿಗಲಿಲ್ಲ, ಒಂದು ಸುಮಾರು ಹಣ ಖರ್ಚು ಮಾಡಿದ್ದೀವಿ. ಸುಮಾರು ಹಣ ಖರ್ಚು ಮಾಡಿಬಿಟ್ಟಿದ್ರು ಸರ್. ಅಷ್ಟೊತ್ತಿಗೆ ಒಂದು 50-60 ಸಾವಿರ ಮೇಲೆ ಖರ್ಚು ಮಾಡಿಬಿಟ್ಟಿದ್ರು.
ಹ್ಞೂ ಹಾಂ ಹಾಂ, ಬೇರೆ ಕಡೆ.
ತುಂಬ ಕಡೆ ಹೋಗಿದ್ದಾರೆ.
ಹ್ಞೂ ಹ್ಞೂ
ಕೊನೆಗೆ ನಮ್ಮ ಚಾನಲ್ ನೋಡಿ ನನಗೆ ಫೋನ್ ಮಾಡಿದರು.
ಹ್ಞೂ
ಆಯಿತು, ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ನಾನು ಸರಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಪಾಯಿಂಟ್ಮೆಂಟ್ ಕೊಟ್ಟು ಒಂದು 4-5 ದಿವಸ ಆದಮೇಲೆ ನಾನೇ ಕಾಲ್ ಮಾಡಿ ಅವ್ರಿಗೆ ಸ್ಟಾರ್ಟಿಂಗ್ ಬೇಸಿಕ್ಕಿಂದನೇ ಅವ್ರ ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡಿ ಬೈ ಒನ್ ಬೈ ಅವ್ರಿಗೆ ಒಂದು ಬಿಸ್ನೆಸ್ ಕಿಟ್ ಕೊಟ್ಟೆ, ಒಂದು VIP vastu kit ಕೊಟ್ಟೆ, ಒಂದು ಹಣಕಾಸಿನ ಅಭಿವೃದ್ಧಿಗೆ ಒಂದು ತಾಯ್ತ ಕೊಟ್ಟೆ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ನಾವು ಆ ಶಾಪ್ಗೆ ಕೆಲವೊಂದು ಪರಿಹಾರಗಳು ಮತ್ತು ಅವ್ರದ್ದು ಬೇಸಿಕ್ ಪ್ರಾಬ್ಲಮ್ ಇರೋದಕ್ಕೆ ಕೆಲವೊಂದು ಜ್ಯೋತಿಷ್ಯ ನೋಡಿ ಅವ್ರಿಗೆ ಏನೇನು ಪರಿಹಾರ ಕೊಡಬೇಕು ಅದನ್ನೆಲ್ಲ ಕೊಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅದು ಎಷ್ಟು ಬೇಗ ಮಾಡಿಕೊಂಡ್ರು ಅಂದರೆ ಸರ್, ಅವರು ಜಸ್ಟ್ 2 ಮಂತ್ಸಲ್ಲಿ ನಾನು ಕೊಟ್ಟಿರೋ ಪರಿಹಾರ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ರು ಸರ್.
ಹ್ಞೂ ಸೊ ಸ್ಪೀಡಾಗಿ ಮಾಡ್ಕೊಂಡಿದ್ದಾರೆ.
ಸ್ಪೀಡಾಗಿ ಮಾಡಿದ್ದಾರೆ. ಯಾಕಂದರೆ ಅವ್ರಿಗೆ ಆಲ್ರೆಡಿ ಲಾಸ್ ಆಗಿಬಿಟ್ಟಿದೆ, ಹಣ ಎಲ್ಲ ಕಳ್ಕೊಂಬಿಟ್ಟಿದ್ದಾರೆ.
ಹೌದು.
ಮತ್ತು ಆಲ್ಮೋಸ್ಟು ಈಗ ಅವ್ರಿಗೆ ನೀವು ಮೊದಲು ಎಷ್ಟು ಹೆಚ್ಚು ಪರಿಹಾರ ಅಂದರೆ ಎಷ್ಟು ವ್ಯಾಪಾರ ಆಗ್ತಾಯಿತ್ತು ಅದಕ್ಕಿಂತ ಈಗ ಇನ್ನೂ ಹೆಚ್ಚಿನ ವ್ಯಾಪಾರ ಆಗ್ತಾಯಿದೆ. ತುಂಬ ಸಂತೋಷವಾಗಿದ್ದಾರೆ. ನನ್ನ ತುಂಬ ಸತಿ ಇನ್ವೈಟ್ ಮಾಡಿದರು, ಬನ್ನಿ ಶಾಪ್ ಹತ್ರ ಅಂತ. ಯಾರು ಇನ್ವೈಟ್ ಮಾಡಿದ್ರು ನನಗೆ ಹೋಗೋಕ್ಕೂ ಟೈಮ್ ಇಲ್ಲ, ಮಾತಾಡೋಕ್ಕೆ ಟೈಮ್ ಇಲ್ಲ. ನಾನು ನಮ್ಮ ವೀಕ್ಷಕರಿಗೆ ಒಂದೇ ಒಂದು ರಿಕ್ವೆಸ್ಟ್ ಏನಂದರೆ, ಪದೇ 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 ಫೋನ್ ಯಾರೂ ಮಾಡಬೇಡಿ, ಕೆಲಸ ಇದ್ದರೆ ಮಾತ್ರ ಮಾಡಿ.
ಹ್ಞೂ
ಒಬ್ಬೊಬ್ಬರು ವೀಕ್ಷಕರು ಒಂದೊಂದು ಸಣ್ಣ ಸಣ್ಣ ವಿಚಾರಕ್ಕೂ 10-10 ಸತಿ ಫೋನ್ ಮಾಡ್ತಾ ಇರ್ತಾರೆ.
ಹ್ಞೂ
ನಮಗೂ ಬೇರೆ ಬೇರೆ ಕೆಲಸಗಳಿರುತ್ತೆ. ದಯವಿಟ್ಟು ಅತಿ ಹೆಚ್ಚು ಫೋನ್ ಮಾಡಬೇಡಿ ದಯವಿಟ್ಟು. ಏನೇ ಕೆಲಸ ಇದ್ದರೆ ಪರ್ಟಿಕ್ಯುಲರ್ಲಿ ನಿಮಗೆ ಏನಾದರೂ ಕೆಲಸ ಇದೆಯಾ ಕಾಲ್ ಮಾಡಿ. ಸಣ್ಣ ಪುಟ್ಟದಕ್ಕೆಲ್ಲನೂ ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ನಾನು ಕೈ ಮುಗಿದು ಕೇಳ್ಕೊಳ್ತೀನಿ.
ಸೊ ಇದಿಷ್ಟು ramesh sharma ಅವ್ರ ಕಡೆಯಿಂದ. ಯಾಕಂದರೆ ಈಗ ಅವರು ಪರಿಹಾರಗಳು ಕೊಟ್ಟಿರೋದು ಬಿಸ್ನೆಸ್ ಕಿಟ್ಟು ಮತ್ತು VIP vastu kit ಅವ್ರಿಗೆ ಕೊಟ್ಟಿರೋದು. ಅವ್ರೀಗ ಲಾಸಲ್ಲಿದ್ದವರು 6 ಮಂತ್ ಕಂಪ್ಲೀಟ್ ಹೋಗ್ತಾ ಹೋಗ್ತಾ ಡೌನ್ಗೆ ಹೋಗಿದ್ದವರು ಈಗ 4 ಜನ ಎಂಪ್ಲಾಯೀಸ್ನ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾವ್ರೆ. ಬನಶಂಕರಿ, ಶ್ರೀದೇವಿ textails ಏನೋ ಹೇಳಿದ್ರು ಅವರು, ಸೆಕೆಂಡ್ ಸ್ಟೇಜು ಅಂತ. ಸೊ ಅಡ್ರೆಸ್ ಇದೆ ಅವರದ್ದು. ಸೊ ಆ ಸುತ್ತಮುತ್ತ ಇರೋರು ಅಲ್ಲಿ ಹೋದರೆ ಅವರು ಖಂಡಿತ ಒಂದು ಒಳ್ಳೆ ಪ್ರೈಸಲ್ಲಿ ಬಟ್ಟೆಗಳು ಕೊಡ್ತಾರೆ ಅಂತ ನಾವು ಕೇಳ್ಕೊತೀವಿ, ಹೇಳ್ಬೋದು.
ಸೊ ಇದಿಷ್ಟು ramesh sharma ಅವ್ರ ಕಡೆಯಿಂದ ಒಂದು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಲಾಸ್ ಆಗಿರೋ ಬಿಸ್ನೆಸ್ನ ಹೆಂಗೆ ಡೆವಲಪ್ ಮಾಡೋದು ಅನ್ನೋದಕ್ಕೆ ಅವರು ಒಂದಷ್ಟು ಪರಿಹಾರಗಳು ಅವ್ರ ಹತ್ರ ಇರೋದು. ಅದನ್ನು ಅವಶ್ಯಕತೆ ಇರೋ ಯಾರಾದರೂ ಬಿಸ್ನೆಸ್ ಮ್ಯಾನ್ಗಳು ಅದನ್ನು ಬಳಸ್ಕೋಬೇಕು. ಸೊ ಅವು ಕೂಡ ಇಲ್ಲಿ ಕೆಲಸ ಮಾಡಿದ್ದಾವೆ. ಸೊ ಅವುಗಳನ್ನ ಕಣ್ಮುಂದೆ ಸಾಕ್ಷಿಯಾಗಿ ತೋರಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕ.